ಚರಿತ್ರೆಯ ಸತ್ಯಗಳು ಕಣ್ಮುಂದೆನೇ ಇದ್ರೂ ಸುಳ್ಳಿನ ಜಾಲಕ್ಕೆ ಜನ ಯಾಕೆ ಮರಳಾಗ್ತಾರೆ? ಅಧಿಕೃತ ದಾಖಲೆಗಳು ಮಾತಾಡ್ತಾ ಇದ್ರು ಪಿಸುಮಾತುಗಳನ್ನೇ ಇತಿಹಾಸ ಅಂತ ಯಾಕೆ ನಂಬ್ತಾರೆ? ಪ್ರೀತಿಯ ಸಂಕೇತವಾಗಿ ಜಗತ್ತು ನೋಡುವ Taj Mahal ಈಗ ದ್ವೇಷದ ರಾಜಕಾರಣದ ಅಸ್ತ್ರವಾಗ್ತಾ ಇರೋದು ಯಾಕೆ? ನಟ paresh rawal ನಟನೆಯ the Taj story cinema trailer ಬಿಡುಗಡೆಯಾದ ನಂತರ ಈ ಪ್ರಶ್ನೆಗಳು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿವೆ. ಈ ಸಿನಿಮಾ Taj Mahal ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸುಳ್ಳು ಅಂತ ಸಾಬೀತಾಗಿರುವ ವಿವಾದಗಳನ್ನ ಮತ್ತೆ ಕೆದಕಿ ಜನರ ಮನಸ್ಸಿನಲ್ಲಿ ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನ ಮಾಡ್ತಿದೆ. ಈ ಚಿತ್ರದ ಟ್ರೈಲರ್ ಮತ್ತು ಹಲವು ವರ್ಷಗಳಿಂದ ನಡೀತಿರುವ ಪ್ರಚಾರದಲ್ಲಿ Taj Mahal ನ ನೆಲಮಾಳಿಗೆಯಲ್ಲಿರುವ ಇಪ್ಪತ್ತೆರಡು ಕೋಣೆಗಳನ್ನ ಮುಚ್ಚಿಡಲಾಗಿದ್ದು, ಅದರೊಳಗೆ ಹಿಂದೂ ದೇವತೆಗಳ ವಿಗ್ರಹಗಳಿವೆ ಎಂಬ ಕಪೋಲಕಲ್ಪಿತ ಕತೆ ಹರಡಲಾಗ್ತಿದೆ. ಆದರೆ ವಾಸ್ತವವೇ ಬೇರೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ಎಎಸ್ಐ ಈ ಬಗ್ಗೆ ಹಲವು ಬಾರಿ ಸ್ಪಷ್ಟನೆ ನೀಡಿದೆ. ಈ ಇಪ್ಪತ್ತೆರಡು ಕೋಣೆಗಳು ಅನ್ನೋದು ನಿಜವಾದ ಕೋಣೆಗಳಲ್ಲ, ಬದಲಿಗೆ ಅವು ನೆಲಮಾಳಿಗೆಯಲ್ಲಿರುವ ಒಂದು ಉದ್ದನೆಯ ಕಮಾನಿನ ಹಜಾರ. ಕಟ್ಟಡದ ಬೃಹತ್ ತೂಕದಲ್ಲಿ ಸಮತೋಲನ ತರೋಕೆ ಮತ್ತು ಅಡಿಪಾಯಕ್ಕೆ ಬಲ ನೀಡೋಕೆ ಈ ರೀತಿಯ ರಚನೆಗಳನ್ನ ನಿರ್ಮಿಸೋದು ಸಾಮಾನ್ಯ ವಾಸ್ತುಶಿಲ್ಪದ ಭಾಗವಾಗಿದೆ. ಎಎಸ್ಐ ಅಧಿಕಾರಿಗಳ ಪ್ರಕಾರ ಈ ಜಾಗವನ್ನ ಪ್ರವಾಸಿಗರ ಭದ್ರತೆಯ ದೃಷ್ಟಿಯಿಂದ ಮುಚ್ಚಲಾಗಿದೆಯೇ ಹೊರತು ಯಾವುದೇ ರಹಸ್ಯ ಇಲ್ಲ. ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಎಎಸ್ಐ ಸಿಬ್ಬಂದಿ ಈ ಜಾಗವನ್ನ ಸ್ವಚ್ಛಗೊಳಿಸ್ತಾರೆ. ಆ ಗೋಡೆಗಳ ಮೇಲೆ ಯಾವುದೇ ರೀತಿಯ ಕೆತ್ತನೆಗಳಾಗ್ಲಿ, ಚಿತ್ರಗಳಾಗ್ಲಿ ಅಥವಾ ಧಾರ್ಮಿಕ ಚಿಹ್ನೆಗಳಾಗ್ಲಿ ಇಲ್ಲ. ಇದು ಕೇವಲ ಕಟ್ಟಡದ ರಚನಾತ್ಮಕ ಭಾಗವಷ್ಟೇ ಅಂತ ಅದು ಸ್ಪಷ್ಟಪಡಿಸಿದೆ. ಇತಿಹಾಸದ ಪುಟಗಳನ್ನ ತಿರುವಿ ನೋಡಿದ್ರೆ Taj Mahal ನ ನಿರ್ಮಾಣದ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ ನೆನಪಿಗಾಗಿ ಸಾವಿರದ ಆರುನೂರ ಮೂವತ್ತೆರಡು ಮತ್ತು ಸಾವಿರದ ಆರುನೂರ ನಲವತ್ತೆಂಟರ ನಡುವೆ ಈ ಭವ್ಯ ಸಮಾಧಿಯನ್ನ ನಿರ್ಮಿಸಿದ. ಇದು ಯುನೆಸ್ಕೋದಿಂದ ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸಲ್ಪಟ್ಟಿದ್ದು, ಭಾರತದಲ್ಲಿನ ಮುಸ್ಲಿಂ ಕಲೆಯ ಕಿರೀಟಪ್ರಾಯ ರಚನೆಯಾಗಿದೆ. ವಿಶ್ವದ ಪಾರಂಪರಿಕ ಮೇರುಕೃತಿಗಳಲ್ಲಿ ಒಂದು ಅಂತ ಇದನ್ನು ವರ್ಣಿಸಲಾಗಿದೆ. ಪ್ರಖ್ಯಾತ ಪುರಾತತ್ವ ಶಾಸ್ತ್ರಜ್ಞ ಮತ್ತು ಎಎಸ್ಐನ ಮಾಜಿ ಪ್ರಾದೇಶಿಕ ನಿರ್ದೇಶಕ ಕೆ ಕೆ ಮೊಹಮ್ಮದ್ ಅವರ ಪ್ರಕಾರ Taj Mahal ನ ವಾಸ್ತುಶಿಲ್ಪ ಮೊಘಲ್ ಶೈಲಿಯ ವಿಕಾಸದ ಒಂದು ಪ್ರಮುಖ ಹಂತವನ್ನು ಪ್ರತಿನಿಧಿಸುತ್ತೆ. ಅದರಲ್ಲಿ ಬಳಸಲಾಗಿರುವ ಜೋಡಿ ಗುಮ್ಮಟ, ಪಿಟ್ರಾ ಡ್ಯೂರಾ ಅಂದ್ರೆ ಹರಳುಗಳನ್ನ ಸೇರಿಸಿ ಮಾಡುವ ಕೆತ್ತನೆ ಮತ್ತು ಜಾಲರಿಗಳ ವಿನ್ಯಾಸಗಳು ಶಹಜಹಾನ್ ಕಾಲಕ್ಕಿಂತ ಮೊದಲು ಅಸ್ತಿತ್ವದಲ್ಲಿದ್ದ ಮೊಘಲ್ ಕಟ್ಟಡಗಳ ಶೈಲಿಗಳಿಂದ ಪ್ರೇರಿತವಾಗಿವೆ. ಇದು ಶಹಜಹಾನ್ ಕಾಲದಲ್ಲೇ ನಿರ್ಮಾಣವಾಯಿತು ಅನ್ನೋದಕ್ಕೆ ಈ ಶೈಲಿಯೇ ಬಲವಾದ ವಾಸ್ತುಶಿಲ್ಪದ ಪುರಾವೆಯಾಗಿದೆ. ಈ ಸಮಾಧಿ ಹಿಂದೂ ದೇವಾಲಯವಾಗಿತ್ತು ಎಂಬ ವಾದ ಅಲಹಾಬಾದ್ ಹೈಕೋರ್ಟ್ನಿಂದ ಹಿಡಿದು ಸುಪ್ರೀಂ ಕೋರ್ಟ್ನಲ್ಲೂ ತಿರಸ್ಕೃತಗೊಂಡಿದೆ. ಈ ಎಲ್ಲ ಸತ್ಯಗಳು ಲಭ್ಯವಿದ್ದರೂ ದಿ ತಾಜ್ ಸ್ಟೋರಿಯಂತಹ ಸಿನಿಮಾ ಸುಳ್ಳನ್ನ ವೈಭವೀಕರಿಸೋಕೆ ಹೊರಟಿರೋದು ವಿಪರ್ಯಾಸ. ಈ ವಿವಾದಕ್ಕೆ ತುಪ್ಪ ಸುರಿತಿರುವ ನಟ paresh rawal ನಡೆ ಕೂಡ ವಿಚಿತ್ರವಾಗಿದೆ. ಅಕ್ಟೋಬರ್ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ Taj Mahal ಕುರಿತ ವಿವಾದವನ್ನ ಮೂರ್ಖತನದ, ಅನಗತ್ಯ ಮತ್ತು ಶೋಚನೀಯ ವಿವಾದ ಅಂತ ಟ್ವೀಟ್ ಮೂಲಕ ಇದೇ paresh rawal ಖಂಡಿಸಿದ್ರು. ಆಗ ಅವರಿಗೆ ಸತ್ಯ ಸುಳ್ಳಿನ ಚರ್ಚೆ ಅನಗತ್ಯ ಅಂತ ಅನ್ಸಿತ್ತು. ಆದ್ರೆ ಇಂದು ಅದೇ ವಿವಾದವನ್ನ ಬಂಡವಾಳ ಮಾಡಿಕೊಂಡು ನಿರ್ಮಿಸಿದ ತಮ್ಮ ದಿ ತಾಜ್ ಸ್ಟೋರಿ ಚಿತ್ರದ ಟ್ರೈಲರ್ನಲ್ಲಿ ಅವರ ಪಾತ್ರವೇ ತಾಜ್ ಪ್ರೀತಿಯ ಸಂಕೇತವಲ್ಲ, ಅದು ಕ್ರೌರ್ಯ ಮತ್ತು ನರಮೇಧದ ಸಂಕೇತ ಅಂತ ಹೇಳುತ್ತೆ. ಯಾವುದನ್ನ ಅವರು ಈ ಮೊದಲು ಮೂರ್ಖತನದ ವಿವಾದ ಅಂತ ಹೇಳಿದ್ರು, ಅದನ್ನೇ ಈಗ ಲಾಭದ ಸರಕಾಗಿಸ್ತಾ ಇರೋದು ಅವರ ಅವಕಾಶವಾದಿತನಕ್ಕೆ ನಿದರ್ಶನ. ಇದು ಕೇವಲ ಪಾತ್ರದ ಸಂಭಾಷಣೆಯ ಅಥವಾ ಅವರದ್ದೇ ರಾಜಕೀಯ ನಿಲುವಿಗೆ ತಕ್ಕಂತೆ ಬದಲಾದ ಅಭಿಪ್ರಾಯನ ಅನ್ನೋ ಪ್ರಶ್ನೆನೂ ಮೂಡುತ್ತೆ. ರಾಜಕೀಯ ಸಿದ್ಧಾಂತಕ್ಕೆ ಮತ್ತು ಲಾಭಕ್ಕೆ ತಕ್ಕಂತೆ ಇತಿಹಾಸ ತಿರುಚುವ ಇಂತಹ ಪ್ರಯತ್ನಗಳನ್ನ ಬಿಜೆಪಿ ಮಾಡ್ಕೊಂಡೇ ಬಂದಿದೆ. ಈಗ paresh rawal ತರದ ಅವಕಾಶವಾದಿಗಳು ಅದನ್ನೇ ಮಾಡ್ತಿದ್ದಾರೆ. ನಟನಾದವನು ತನ್ನ ಸಾಮಾಜಿಕ ಹೊಣೆಗಾರಿಕೆ ಮರೆತು ಸುಳ್ಳು ಕತೆಗಳ ಮೂಲಕ ಕೋಮುದ್ವೇಷ ಬಿತ್ತುವ ಕೆಲಸಕ್ಕೆ ಕೈ ಹಾಕಿರೋದು ನಾಚಿಕೆಗೇಡು. ಸತ್ಯವನ್ನ ಹೇಳುವ ಧೈರ್ಯ ಇಲ್ಲದೆ ಇದ್ರೂ ಸುಳ್ಳನ್ನ ಮಾರಾಟ ಮಾಡುವ ಕಲೆಗಾರನಾಗಿ ಅವರು ತನ್ನ ಅಸಲಿ ರೂಪವನ್ನ ತೋರಿಸ್ಕೊಳ್ತಿದ್ದಾರೆ. ಭಾರತದ ಬಹುಸಂಸ್ಕೃತಿಯ, ವಾಸ್ತುಶಿಲ್ಪದ ಮತ್ತು ಐತಿಹಾಸಿಕ ಪರಂಪರೆಯ ಪ್ರತೀಕವಾಗಿರುವ Taj Mahal ಅನ್ನ ಸುಳ್ಳು ಕಥೆಗಳಿಂದ ರಾಜಕೀಯ ಲಾಭಕ್ಕಾಗಿ ವಿವಾದದ ಕೇಂದ್ರವನ್ನಾಗಿ ಮಾಡೋದು ದೇಶದ ಇತಿಹಾಸಕ್ಕೆ ಮತ್ತು ಅದರ ಸೌಹಾರ್ದಯುತ ಪರಂಪರೆಗೆ ಮಾಡುವ ದೊಡ್ಡ ಅವಮಾನ. ಸಿನಿಮಾ ಅನ್ನೋದು ಐತಿಹಾಸಿಕ ಸುಳ್ಳುಗಳನ್ನ ಪ್ರಚಾರ ಮಾಡುವ, ರಾಜಕೀಯ ಪ್ರೋಪಗಂಡ ಸಾಧಿಸುವ ಕೆಲಸ ಮಾಡಬಾರದು. ಹಾಗೆ ಮಾಡಿದಾಗ ಅದು ಸಿನಿಮಾ ಆಗದೆ ಹುನ್ನಾರ ಆಗತ್ತೆ. ಪ್ರೇಕ್ಷಕರು ಇಂತಹ ಹುನ್ನಾರಗಳಿಗೆ ಬಲಿಯಾಗದೆ ಇತಿಹಾಸ ಮತ್ತು ತಜ್ಞರ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ಟು ಸತ್ಯದ ಜೊತೆ ನಿಲ್ಬೇಕಿದೆ. ಇಂತಹ ಕೆಟ್ಟ ಉದ್ದೇಶಗಳ ಸಿನಿಮಾಗಳನ್ನ ತಿರಸ್ಕರಿಸಬೇಕಿದೆ. ಆ ಮೂಲಕ ಇತಿಹಾಸವನ್ನ ಹೇಗೆ ಬೇಕಾದರೂ ತಿರುಚಿ ತಮ್ಮ ರಾಜಕೀಯ ಉದ್ದೇಶ ಸಾಧಿಸ್ಕೊಳ್ತೀವಿ ಅಂತ ಅಂದ್ಕೊಂಡಿರೋರ ಭ್ರಮೆಯನ್ನ ಕಳಚಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.